ಹರೇ ಶ್ರೀನಿವಾಸ. ಗೋವಿಂದ ಗೋವಿಂದ ನನ್ನ ತಾಯಿ ತಂದೆ ಗೋವಿಂದ, ಗೋವಿಂದ ಗೋವಿಂದ ನನ್ನ ತಾಯಿ ತಂದೆ ಗೋವಿಂದ, ಗೋವಿಂದ ಗೋವಿಂದ ನನ್ನ ತಾಯಿ ತಂದೆ ಗೋವಿಂದ. ತಿರುಗಿ ಭವದಲ್ಲಿ ಗೋವಿಂದ ವೃತ ಮರುಗಿ ಬಳಲಿದೆನು ಗೋವಿಂದ, ತಿರುಗಿ ಭವದಲ್ಲಿ ಗೋವಿಂದ ವ್ರತ ಮರುಗಿ ಬಳಲಿದೆನು ಗೋವಿಂದ, ಕರಗಿ ತಾಪದಿ ಗೋವಿಂದ ಸಿಡಿಲೆರಗಿಸಿಕೊಂಡೆನು ಗೋವಿಂದ, ಕರಗಿ ತಾಪದಿ ಗೋವಿಂದ ಸಿಡಿಲೆರಗಿಸಿಕೊಂಡೆನು ಗೋವಿಂದ, ಗೋವಿಂದ ಗೋವಿಂದ ನನ್ನ ತಾಯಿ ತಂದೆ ಗೋವಿಂದ, ಗೋವಿಂದ ಗೋವಿಂದ ನನ್ನ ತಾಯಿ ತಂದೆ ಗೋವಿಂದ. ಎಚ್ಚರ ಹಾರಿತು ಗೋವಿಂದ ನಾ ಮೆಚ್ಚಿದ ವಿಷಯಕ್ಕೆ ಗೋವಿಂದ, ಎಚ್ಚರ ಹಾರಿತು ಗೋವಿಂದ ನಾ ಮೆಚ್ಚಿದ ವಿಷಯಕ್ಕೆ ಗೋವಿಂದ, ಹುಚ್ಚು ಮಾಡಿತು ಮನ ಗೋವಿಂದ ನಿನ್ನುಚ್ಚರ ನಡಗಿತು ಗೋವಿಂದ, ಹುಚ್ಚು ಮಾಡಿತು ಮನ ಗೋವಿಂದ ನಿನ್ನುಚ್ಚರ ನಡಗಿತು ಗೋವಿಂದ, ಗೋವಿಂದ ಗೋವಿಂದ ನನ್ನ ತಾಯಿ ತಂದೆ ಗೋವಿಂದ, ಗೋವಿಂದ ಗೋವಿಂದ ನನ್ನ ತಾಯಿ ತಂದೆ ಗೋವಿಂದ. ಆಸೆಯ ಬಿಡಿಸೈ ಗೋವಿಂದ ನಿನ್ನ ದಾಸರೊಳಿರಿಸೈ ಗೋವಿಂದ, ಗೋವಿಂದ ಗೋವಿಂದ. ಆಸೆಯ ಬಿಡಿಸೈ ಗೋವಿಂದ ನಿನ್ನ ದಾಸರೊಳಿರಿಸೈ ಗೋವಿಂದ, ಆಸೆಯ ಬಿಡಿಸೈ ಗೋವಿಂದ ನಿನ್ನ ದಾಸರೊಳಿರಿಸೈ ಗೋವಿಂದ, ಪ್ರಸನ್ನ ವೆಂಕಟ ಗೋವಿಂದ ಭವಗಾಸಿಯ ತಪ್ಪಿಸು ಗೋವಿಂದ, ಪ್ರಸನ್ನ ವೆಂಕಟ ಗೋವಿಂದ ಭವಘಾಸಿಯ ತಪ್ಪಿಸು ಗೋವಿಂದ, ಗೋವಿಂದ ಗೋವಿಂದ ನನ್ನ ತಾಯಿ ತಂದೆ ಗೋವಿಂದ, ಗೋವಿಂದ ಗೋವಿಂದ ನನ್ನ ತಾಯಿ ತಂದೆ ಗೋವಿಂದ, ನನ್ನ ತಾಯಿ ತಂದೆ ಗೋವಿಂದ, ನನ್ನ ತಾಯಿ ತಂದೆ ಗೋವಿಂದ, ನನ್ನ ತಾಯಿ ತಂದೆ ಗೋವಿಂದ. ಧನ್ಯವಾದಗಳು.